ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಈ ಮನೋವಾದಿಗಳ ಅಟ್ಟಹಾಸ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ಕುರಿತು ಅನೇಕ ಹೋರಾಟಗಾರರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಟ್ವೀಟ್ ಮಾಡ್ತಾ ಇದ್ದಾರೆ, ಎಲ್ಲವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ, ನಾವು ಇವತ್ತು ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ಗಂಡೆದೆಯ ಗುಂಡಿಗೆಯ ಒಬ್ಬ ನಾಯಕ ಅಂತ ಇವತ್ತು ನಮ್ಗೆ ಒಂದು ಭಾಳಷ್ಟು ಹೆಮ್ಮೆ. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ RSSನಂತಹ ಸಂಘಟನೆಯನ್ನ ಕರ್ನಾಟಕದ ಸರ್ಕಾರಿ ಸ್ವಾಮ್ಯದ ಶಾಲಾ ಕಾಲೇಜುಗಳು, ಅನುದಾನಿತ ಶಾಲೆಗಳು ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಏನು ಇವರು ಕಾರ್ಯಚಟುವಟಿಕೆ ಮಾಡ್ತಾರೆ, ಇದರ ಕುರಿತು ಇದನ್ನು ಬ್ಯಾನ್ ಮಾಡ್ಬೇಕನ್ನುವಂತಹ ಒಂದೇನು ಹೇಳಿಕೆಯನ್ನು ಕೊಟ್ಟು ಮುಖ್ಯಮಂತ್ರಿ ಅವರಿಗೆ ಏನು ಪತ್ರವನ್ನು ಬರೆದಿರ್ತಾರೆ. RSSನಿಂದ ನಮ್ಮ ದೇಶಕ್ಕೆ ಯಾವುದೇ ಲಾಭ ಆಗಿಲ್ಲ, ಇದು ಕೇವಲ ಜನರನ್ನ ಮರಳು ಮಾಡುವಂಥದ್ದು, ಧಾರ್ಮಿಕವಾಗಿ ಬೇರೆ ಬೇರೆ ವಿಚಾರಗಳನ್ನ ತಲೆಯಲ್ಲಿ ತುಂಬಿ ಜನರನ್ನ ಯಾಮಾರಿಸುವಂಥ ಸಂಘಟನೆ ಅಂತ ಹೇಳಿಕೆ ಕೊಡ್ತಾರ. ಇದೇ ಸಂದರ್ಭದಲ್ಲೇನೆ ಈ RSSನ ಕರಾಳವಾದಂಥ ಮುಖವಾಡ ವೆಲ್ ಪ್ಲ್ಯಾಂಡ್ ಆಗಿ ಒಬ್ಬ ರಾಕೇಶ್ ಕಿಶೋರ್ ಅಂತಕ್ಕಂಥ 75 ವರ್ಷದ ಒಬ್ಬ ಸುಪ್ರೀಂ ಕೋರ್ಟ್ ಲಾಯರ್ ಈ ದೇಶದ ಇತಿಹಾಸದಲ್ಲೇ ಮಾಡಲಾರ್ದಂತಹ ಒಂದು ಕೃತ್ಯವನ್ನು ಮಾಡ್ತಾನ. ಅದೇನಪ್ಪಾ ಅಂದ್ರ, ಏನು ಒಬ್ಬ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರ್ತಕ್ಕಂಥ CJI, supreme ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ BR Gavai ಅವರಿಗೆ ಶೂ ಅನ್ನು ಕೂಡ ಎಸೆಲಿಕ್ಕೆ ಪ್ರಯತ್ನ ಪಡ್ತಾನೆ. ಇದನ್ನು ಕೂಡ ಬಹಳಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ನೇರವಾಗಿ ಮಾಧ್ಯಮಗಳ ಮುಂದೆ ಬಂದು ಅನೇಕರು ಇದನ್ನು ಜಂಬ ಕೊಚ್ಕೊಂಡು ಒಳ್ಳೆ ಕೆಲಸ ಮಾಡದಂತೇಳಿ ಬಿಂಬಿಸುವಂತ ಕೆಲಸ ಮಾಡಿದ್ದು ವಿಪರ್ಯಾಸ. ಯಾಕಂದ್ರೆ ದೇಶ ಯಾವ ಕಡೆ ಹೋಗ್ತಾ ಇದೆಯೋ ನಮಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಅದರಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ, ಯಾವಾಗ ಪ್ರಿಯಾಂಕ ಖರ್ಗೆ ಅವರು ಇದನ್ನು ಬ್ಯಾನ್ ಮಾಡ್ಬೇಕಂತ ಹೇಳಿಕೆ ಕೊಡ್ತಾರೋ, ಏನವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆನೇ ಅಶ್ಲೀಲವಾಗಿ ಮತ್ತು ಅವರಿಗೆ ವೈಯಕ್ತಿಕವಾಗಿ ಕೂಡ ಕರೆಗಳನ್ನು ಮಾಡೋದು, ಬೆದರಿಕೆ ಹಾಕುವಂತಹ ಅನೇಕ ಕಾರ್ಯಗಳು ನಡೆದಾವ ಅಂತೇಳಿ ಅವರೇ ಸ್ವತಃ ಅವರ ಒಂದು ಸಾಮಾಜಿಕ ಜಾಲತಾಣದ ವಾಲ್ನಲ್ಲಿ ಬರ್ಕೊಂಡಾರ. ನಾನಿವತ್ತು ಅವರಿಗೆ ಒಂದು ನಮ್ಮ ಸಂಘರ್ಷ ನ್ಯೂಸ್ ಕರ್ನಾಟಕದ ವತಿಯಿಂದ ಹ್ಯಾಟ್ಸಪ್ ಹೇಳಿಕೆ ಬಯಸ್ತೀನಿ. ಯಾಕಂದ್ರ ಒಬ್ಬ ಗಂಡೆದೆಯ ಗುಂಡಿಗೆ ಈ ದೇಶದ ಇತಿಹಾಸದಲ್ಲೇ ಎಂದೂ ನಡೆಯಲಾರದಂತ ಒಂದು ಯುದ್ಧ ಭೀಮಾ ಕೋರೆಗಾಂವ್ನಲ್ಲಿ 500 ಮಹಾರ್ ಸೈನಿಕರು 28 ಪೇಶ್ವೆ ಜಾತಿವಾದಿ ಬ್ರಾಹ್ಮಣರನ್ನ ಸೆದೆ ಬಡ್ದಿರಲ್ಲ, ಆ ಸೈನ್ಯವನ್ನು ಸೆದೆ ಬಡ್ದಿದ್ರಲ್ಲ, ಅದೇ ಮಾದರಿ ಅದೇ ರಕ್ತದ ವಂಶದ ಕುಡಿ ಪ್ರಿಯಾಂಕ ಖರ್ಗೆ ಅವರು ಇವತ್ತು ಒಂದು ಏನಪ್ಪ ಟ್ವೀಟ್ ಅನ್ನು ಬರೀತಾರ ಅಥವಾ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಅವ್ರು ಯಾವ ರೀತಿ ಬರಹ ಬರೀತಾರಪ್ಪ ಅಂದ್ರೆ ನೋಡ್ರಿ, ಕಳೆದ 2 ದಿನಗಳಿಂದ ನನ್ನ ಫೋನ್ ರಿಂಗನಿಸುವುದನ್ನು ನಿಲ್ಲಿಸಿಲ್ಲ. ಸರ್ಕಾರಿ ಶಾಲೆಗಳು, ಕಾಲೇಜುಗಳು ಮತ್ತು ಸಾರ್ವಜನಿಕ ಸಂಸ್ಥೆಗಳಲ್ಲಿ RSS ಚಟುವಟಿಕೆಗಳನ್ನು ಪ್ರಶ್ನಿಸುವ ಹಾಗೂ ತಡೆಯುವ ಧೈರ್ಯ ಮಾಡಿದ್ದರಿಂದ ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ಬೆದರಿಕೆಗಳು, ಅತ್ಯಂತ ಕೀಳು ಪದಗಳ ನಿಂದನೆಗಳಿಂದ ತುಂಬಿದ ಕರೆಗಳು ಬರುತ್ತಲೇ ಇವೆ. ಆದರೆ ನಾನು ಇದರಿಂದ ವಿಚಲಿತನಾಗುವುದಿಲ್ಲ ಅಥವಾ ನನಗೆ ಅಚ್ಚರಿಯೂ ಆಗಿಲ್ಲ. ಮಹಾತ್ಮ ಗಾಂಧಿ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಹ ಮಹಾನ್ ನಾಯಕರನ್ನೇ RSS ಬಿಟ್ಟಿಲ್ಲ. ಇನ್ನು ಅವರು ನನ್ನನ್ನು ಹೇಗೆ ಬಿಡ್ತಾರೆ? ಬೆದರಿಕೆಗಳು ಮತ್ತು ವೈಯಕ್ತಿಕ ನಿಂದನೆಗಳಿಂದ ನನ್ನ ಬಾಯಿ ಮುಚ್ಚಿಸಬಹುದು ಎಂದು ಅವರು ಭಾವಿಸಿದ್ದರೆ ಅದು ಅವರ ಕಲ್ಪನೆ ಮಾತ್ರ. ಇದಿನ್ನೂ ಆರಂಭವಷ್ಟೇ. ಇದು ಬುದ್ಧ, ಬಸವಣ್ಣ ಮತ್ತು ಬಾಬಾ ಸಾಹೇಬ್ ಅವರ ತತ್ವಗಳ ಮೇಲೆ ಸಮಾಜವನ್ನು ನಿರ್ಮಿಸುವ ಕಾಲ. ಸಮಾನತೆ, ವಿವೇಚನೆ ಮತ್ತು ಕರುಣೆಯಲ್ಲಿ ಬೇರೂರಿರುವ ಸಮಾಜ ಹಾಗೂ ಈ ರಾಷ್ಟ್ರವನ್ನು ಅತ್ಯಂತ ಅಪಾಯಕಾರಿ ವೈರಸ್ಗಳಿಂದ ಶುದ್ಧೀಕರಿಸುವ ಸಮಯ ಇದಾಗಿದೆ. ಪ್ರಿಯಾಂಕ್ ಖರ್ಗೆ, ವಾವ್ ವಾವ್ ಸಾಹೇಬ್, ಹೌದು, ಹುಲಿ ಅಂದ್ರೆ ನೀವ ನೋಡ್ರಿ ಸಾಹೇಬ್ರೆ. ಏನು ಮಾತ್ರೆ ಅದು, ಏನು ಮಾತ್ರೆ ಅದು! ಹೊಸ ಸಮಾಜದ ಪರಿಕಲ್ಪನೆ. ಯಾರು ನಿಮ್ಮನ್ನ ಟೀಕೆ ಮಾಡ್ತಾ ಇದಾರಲ್ಲ, ಅವರು ಮುಟ್ಟುಕೊಂಡು ನೋಡ್ಬೇಕು. ನೀವ್ರಿ ನಿಜವಾದ ಭೀಮನ ಮಗ ಅಂದ್ರ, ನೀವ್ರಿ ನಿಜವಾದ ಸಿದ್ಧನಾಯಕನ ಮಗ ಅಂದ್ರ. ಈ ವಿಡಿಯೋ ನೋಡಿ ಅನೇಕ ಜನ ಕಮೆಂಟ್ ಮಾಡ್ಬೋದು, ಲೇ ಹಲ್ಕಾಗಳ, ನೀವು ಕಮೆಂಟ್ ಗಟ್ಟ ಸೀಮಿತನೋ? ಆ ಎದೆಗಾರಿಕೆ, ಆ ಗಂಡೆದೆ ಗುಂಡಿಗೆ ಅವ್ರು ಹೇಳಿರುವಂತ ಮಾತಿನ ಮೇಲೆ ಇವತ್ತಿಗೂ ನಿಂತಿದ್ದಾರಲ್ಲ, ಅವರು ನಿಜವಾದ ಭೀಮನ ಮಗ ಅಂದ್ರೆ. ಸೊ ಈ ಒಂದು ಪ್ರಿಯಾಂಕ್ ಖರ್ಗೆ ಸಾಹೇಬರ ಈ ಒಂದು ಹೇಳಿಕೆಯನ್ನ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶನ ದಿಗ್ಭ್ರಮೆಗೊಳಿಸೈತಿ. ಎಲ್ಲಿಂದ ಎಲ್ಲಿಂದ RSS ನಾಯಕರುಗಳು ಕರ್ನಾಟಕ ಬಂದಾರ ಅನ್ನೋ ಮಾಹಿತಿ ಐತಿ. ಏನೇನೋ ವಿಚಲಿತರಾಗಿ ಹೇಳಿಕೆ ಕೊಡಾಕತ್ತಾರ. ಇದು RSS ban ಆಕತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಇದು ಪ್ರಿಯಾಂಕ ಖರ್ಗೆ ಅವರಿಗೆ ಸಂದ ಜಯ. ಈ ಕುರಿತು ನಾಡಿನ ಅನೇಕ ಜನರು, ನಾಯಕರುಗಳು, ಹೋರಾಟಗಾರರು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಅವರೆಲ್ಲ ಏನು ಮಾತನಾಡಿದಾರೆ ಕೇಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಸಂಘರ್ಷ ನ್ಯೂಸ್ ಕರ್ನಾಟಕ ನಮ್ಮ ಹೆಮ್ಮೆಯ ನಾಯಕ, ಯುವ ನಾಯಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶದ ಕುಡಿ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಮತ್ತೊಮ್ಮೆ ಹ್ಯಾಟ್ಸ್ ಆಫ್ ಹೇಳ್ತಾ, ಈ ನಾಡಿನ, ಈ ಜಿಲ್ಲೆಯ, ಬಾಗಲಕೋಟೆ, ಬಿಜಾಪುರ ಅವಳಿ ಜಿಲ್ಲೆಯ ಅನೇಕ ನಾಯಕರುಗಳು ಇದ್ರ ಬಗ್ಗೆ ಮಾತನಾಡಿದಾರ. ಅವ್ರು ಏನ್ ಮಾತನಾಡಿದಾರೆ ಕೇಳ್ಕೊಂಡ್ ಬರೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ. ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್. ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಏನು IT BT ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳು ಇದರಲ್ಲೇನು RSS ಪ್ರತಿದಿನ ಅವರದೇ ಆದಂಥ ಒಂದೇನು ಕಸರತ್ತನ್ನು ನಡೆಸುತ್ತೆ, ಇದನ್ನು ಬ್ಯಾನ್ ಮಾಡಬೇಕು. ಮತ್ತು ಅವ್ರು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿಯೂ RSSನ ಸಂಪೂರ್ಣ ಬ್ಯಾನ್ ಮಾಡ್ಬೇಕಂತ ಹೇಳಿಲ್ಲ. ಅವರು ಮಾಡ್ತಿರುವಂತಹ ಕಾರ್ಯವೈಖರಿ ಏನದಾವ ಅವುಗಳನ್ನು ಸಂಪೂರ್ಣ ಬ್ಯಾನ್ ಮಾಡ್ಬೇಕಂತ ಹೇಳಿ ಏನೊಂದು ಹೇಳಿಕೆ ಕೊಡ್ತಾರ. ಇದರಿಂದ ಇಡೀ ಮನುವಾದಿ ಸಾಮ್ರಾಜ್ಯವೇ ಅಲ್ಲಾಡಿ ಹೋಗ್ತದ. ಕೆಲವೊಂದಿಷ್ಟು ಜನರು ತಮ್ಮ ಅಂಡು ಸುಟ್ಟ ಹಾಗೆ ಏನೊಂದು ಬರ್ನಲ್ ಹಚ್ಕೋತಾರಲ್ಲ, ಆ ರೀತಿ ಬರ್ನಲ್ ಹಚ್ಕೊಂಡು ಅವರ ಏನು ಪ್ರಿಯಾಂಕ್ ಖರ್ಗೆಯವರ ತಂದೆಯವರನ್ನು ಒಳಗೊಂಡು ಮತ್ತು ಪ್ರಿಯಾಂಕ್ ಖರ್ಗೆ ಜಾತಿ ಆಧಾರದ ಮೇಲೆ ಬಹಳಷ್ಟು ನಿಂದನೆಯನ್ನ ಮಾಡುವಂಥದ್ದು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಈಗ ಇದರ ಪ್ರಯುಕ್ತವಾಗಿ ನಮ್ಮ ಏನು ಕರ್ನಾಟಕ ರಾಜ್ಯದ RPI ಏನ ಒಂದು ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಜಿತೇಂದ್ರ ಕಾಂಬ್ಳೆ ಅವ್ರ ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಮೊನ್ನೆ ಏನು ಪ್ರಿಯಾಂಕ್ ಖರ್ಗೆ ಅವರು RSSನ ಬ್ಯಾನ್ ಮಾಡಬೇಕು, RSSನ ಕಾರ್ಯವೈಖರಿ ಬ್ಯಾನ್ ಮಾಡ್ಬೇಕಂತೇಳಿ ಹೇಳಿಕೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ಬಹಳಷ್ಟು ಜನ RSSನ ಮುಖಂಡರಾಗಿರ್ಬೋದು ಅಥವಾ BJP ವಕ್ತಾರರಾಗಿರ್ಬೋದು, ಈ RSSನ ಮಗನ ಏನೋ BJP ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಮುಖ್ಯವಾಗಿ ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳಿದಾರಲ್ಲ, ಸರ್ಕಾರಿ ಏನು ಸ್ವಾಮ್ಯದ ಸ್ಥಳಗಳದಾವ ಅವು ಅಥವಾ ಕಚೇರಿಗಳದಾವ ಅಥವಾ ಶಾಲೆಗಳದಾವ, ಏನು ಜಾಗ ಐತಿ ಅದನ್ನು RSSನವರು ದುರುಪಯೋಗ ಮಾಡ್ಕೋತಾರ, ಅದನ್ನು ಮಾಡಬಾರ್ದು ಅಂತೇಳಿ ಅವರು ಅದಕ್ಕೆ ಬ್ಯಾನ್ ಮಾಡ್ರಿ ಅಂತ ಹೇಳ್ಯಾರ ಆ ಜಾಗ ಸ್ಥಳಗಳಿಗೆ. ಆದ್ರೆ ನಿಜವಾಗಿ ಖರ್ಗೆ ಅವರು ಒಂದು ಮಾತು ಹೇಳಬೇಕಾಗಿತ್ತು, ಪೂರಾ RSS ban ಮಾಡಿಬಿಡ್ರಿ ಅಂತೇಳಿ. ಯಾಕಂದ್ರೆ ಬೇರೆ ಕಿತ್ತು ಹೋಗೋದು ಭಾಳ ಮುಖ್ಯ. ಅದನ್ನು ಸರ್ಕಾರಕ್ಕೆ ನಾವು ಒತ್ತಡ ತರ್ತೀವ ಮತ್ತು ಬೇರೆ. ಆದರೆ ಇವು ಯಾವನೋ ಒಬ್ಬ ನಾಲ್ಕು BJP ವಕ್ತಾರ ಏನು ಹೇಳ್ತಾನಪ್ಪ ಅಂತಂದ್ರೆ, ಇವರು ಗುಲಾಮರು ಅನ್ನುವಂಥ ಏನು ದಾಸಿಕರು ಅಂದ್ರೆ ದಾಸ್ಯದಲ್ಲಿದ್ದಂಥವ್ರು ಅದಾರ ಖರ್ಗೆ ಅವರು ಅಂತೇಳಿ ಅನ್ನಲಿಕ್ಕೆ ಮಾತಾಡ್ತಾನೆ ಇವ, ಕಾಮೆಂಟ್ ಮಾಡ್ಯಾನ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದ್ರೆ, ನಾವು ಮೊದಲೇ ಹೇಳಿದೆವು, ಯಾವುದೇ ಈ ಹೊಲೆಯ ಮಾದಿಗರು ರಾಜರಿದ್ದೇವು ನಾವು ಮೊದಲಿನ ದಿನ, ಈಗನೂ ರಾಜರಿದ್ದೇವೆ, ಖರ್ಗೆ ಅವರು ಈಗನೂ ರಾಜನೇ ಅದಾರ. ಆದ್ರೆ ಈ ಒಬ್ಬ ಅಯೋಗ್ಯ ಹೇಳ್ತಾನಪ್ಪ ಅಂತಂದ್ರೆ, ಇವನ್ ಸಂಖ್ಯೆ ಹೇಳ್ತಾನೆ, 240 MPಗಳು, ಅಷ್ಟು MLCಗಳು, ಇಷ್ಟು ಅವ್ರ ರಾಜ್ಯಸಭಾ ಸದಸ್ಯರು, ಅದು ಇದು ಅಂತೇಳಿ. ನಾವು ಇಷ್ಟು ಮಂದಿ ಇದ್ದೇವು, ನಮ್ಮ ತಾಕತ್ತು ಇಷ್ಟೈತಿ 20 ರಾಜ್ಯದಾಗ ಅಂತ ಹೇಳ್ತಾನೆ. ಅಲೋ ನಾಲಾಯಕ, ಆ ಪೇಶ್ವೆ ಏನ ಪುನಾದಲ್ಲಿ ಆಳ್ವಿಕೆ ಮಾಡ್ತಿದ್ದ, ಅಲ್ಲಿ ಮಹಾರ್ ರೆಜಿಮೆಂಟಿನ ಸೈನಿಕರು ಎಷ್ಟಿದ್ರು? 500-300 ಮಂದಿ ಇದ್ರು. ಈಗ ನೀ ಹೇಳೋ ಸಂಖ್ಯೆ ಏನದ? 1970 ಸಂಖ್ಯೆ ಹೇಳ್ತಿ. ಯಾವ ಮೂಲೆಗೂ 28,000 ಮಂದಿ ಕಡಿದೀವಿ ನಾವು. ನೀ 1970 ಮಂದಿದು ಸಂಖ್ಯೆ ಹೇಳಿ ನಮ್ಗೆ ಅಂಜಿಸ್ಲತ್ತಿದಿ. ಅದು ರಾಜರ ಜೊತೆಲಿ ಅವಾಗ ಅವ್ರ ಮನ್ಸಿಗೆ ಬಂದಂಗೆ ಮಾಡತ್ತಿ. ಈಗ ಕಾನೂನುದಾಗ ಐತಿ. ಮತ್ತು ಇನ್ನು ನಮ್ಮ ತಲೆಗೆ ಹತ್ತಲಕ್ಕೆ ಹೋಗ್ಬೇಡ, ನಿಂದ ಏನದ ನೀ ಮಾಡ್ಕೋ. ಮತ್ತು ನೀ ಬದುಕಬೇಕಾಗಿತ್ತು ಈ ದೇಶದ ಸಂವಿಧಾನ ಮೇಲೆ ಗೌರವ ಇಟ್ಟು ಮತ್ತು ಈ ದೇಶದ ಕಾನೂನು ಚೌಕಟ್ಟಿನಲ್ಲಿ ಇರ್ತೇವೆ ಅನ್ನೋಕ್ಕೋಸ್ಕರ ನೀವೆಲ್ಲ ಬದುಕಿರಿ. ಮತ್ತು ನಾವು ಎಂದಾದ್ರೂ ಈ ಬಾಬಾ ಸಾಹೇಬ್ರು ಮೊದಲು ಹೇಳ್ಯಾರ, ಈ ಸಂವಿಧಾನ ಏನು ಆಳೋರ್ ಸರಿಯಾಗಿರ್ಲಿಲ್ಲಪ್ಪ ಅಂತಂದ್ರೆ ಇದನ್ನ ಸುಟ್ಟು ಬಿಡಬೇಕು ಅಂತೇಳಿ. ಅಂದ್ರೆ ಇದನ್ನ ಎಂದ ಸಂವಿಧಾನ ಧೂಳಿಪಟ ಆತದ ಅಂದ್ರೆ ನಿಮ್ಮದು ಸ್ವರ್ಗಕ್ಕೆ ಹೋಗೋ ಕಾಲ ಬಂದದ ಅಂತೇಳಿ ತಿಳ್ಕೋರಿ.
ಇಲ್ಲಿವರೆಗೂ ಭಾರತ ದೇಶದಲ್ಲಿ ಭಾರತದ ಸಂವಿಧಾನ ಜಾರಿ ಇದ್ರು ಪದೇ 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 ಇವರು ಮನೋ ಸಿದ್ಧಾಂತ, ಮನೋ ಆಚರಣೆಗಳು ನಮ್ಮದೇ ಧರ್ಮದಲ್ಲಿರಬೇಕು, ಜಾತಿಯಿಂದ ಕೆಳಗಿರಬೇಕು. ಇಲ್ಲಿವರೆಗೂ ಆಡಳಿತ ಮಾಡಿರುವಂಥ ಸುಮಾರು 75-76 ವರ್ಷಕ್ಕೂ ಮಿಗಿಲಾಗಿ ಹೋದ್ ಸರ್. ಈಗ ಇಲ್ಲಿವರೆಗೂ ಜಾತಿ ನಿವಾರಣೆ ಆಗಿಲ್ಲ, ತಾರತಮ್ಯ ನಿವಾರಣೆ ಆಗಿಲ್ಲ, ಈ ಜನರ ಮನಸ್ಸಿನೊಳಗಿರ್ತಕ್ಕಂಥ ಮೂಢನಂಬಿಕೆ ನಿವಾರಣೆ ಆಗಿಲ್ಲ. ಮತ್ತು ಈ RSS ಅಂತಕ್ಕಂಥದ್ದು ಯಾವುದೇ ಗನಂದಾರಿ ಕೆಲಸ ಮಾಡಿಲ್ಲ, ದೇಶಕ್ಕೆ ಒಳಿತಾಗುವಂಥದ್ದು. ಕೆಲವೊಂದಿಷ್ಟು ಆಪತ್ತು ಕಾಲದಲ್ಲಿ ನಾವು ಸಹಾಯ ಸಹಕಾರ ಮಾಡಿದೀವಿ ಅಂತ ಹೇಳ್ತಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯನ ಸುಳ್ಳನ್ನು ಒಂದು ವಿಡಿಯೋ ಇಲ್ಲ, ಒಂದು ಫೋಟೋಗಳಿಲ್ಲ. ಇವರು ದೇಶಕ್ಕೆ ನಾವು ಸ್ವತಂತ್ರ ತಂದು ಕೊಟ್ಟಿವಿ ಅಂತ ಹೇಳ್ತಾರೆ, ದೇಶದ ಏನು ಪರಮೋಚ್ಚ ಶ್ರೇಷ್ಠ ದೇಶ ಭಕ್ತರು ನಾವು ಅಂತ ಹೇಳ್ತಾರೆ. ಏನು ಸರ್ ಇವ್ರ ಕತೆ, ಏನು ಇವ್ರ ಕತೆ ಅಂತ ಹೇಳಿ?
ನೋಡ್ರಿ, ಇವ್ರಿಗೆ ಮೊದಲೇ ಧರ್ಮ ಇಲ್ಲ. ಒಂದನೇದು ಇವ್ರಿಗೆ ಇವ್ರದೇ ಆದಂಥ ಧರ್ಮ ಇಲ್ಲ, ಇವ್ರದೇ ಆದಂಥ ದೇಶ ಇಲ್ಲ. ಇವರು ಎಲ್ಲೇ ಬಂದು ಹೊಟ್ಟೆ ತುಂಬಿಸ್ಕೊಲತ್ತಾರ. ನಾವು ದಯಾಳುಗಳು, ಬುದ್ಧನ ನೆಲದಿಂದ ಬಂದವರು, ಬಸವಣ್ಣನ ನಾಡಿನಲ್ಲಿ ಜನ್ಮಿಸಿದವರು, ನಾವು ದಯಾಳುಗಳು ಇರಲಿ ಅಂತೇಳಿ ಅನ್ನ ಹಾಕಿವು. ಇವರು ನಮ್ಮ ನಮ್ಮಲ್ಲಿ ಜಗಳ ಹಚ್ಚಿ ಇವರು ಬದುಕಲಾಗತ್ತಾರ. ಈಗ ನೀವು ಹೇಳೋದು ಇದು ಮೂಢನಂಬಿಕೆ ಆಗಲಿ, ಜಾತೀಯತೆ ಆಗಲಿ, ಇದು ಯಾವುದನ್ನು ಹೋಗಿಲ್ಲ ಅನ್ನೋದು. ಇದು ಹೋಯ್ತು ಅಂದ್ರೆ ಇವರು ಬದುಕಲ್ಲ. ಯಾಕಂದ್ರೆ ಇವ್ರು ಮೂಢನಂಬಿಕೆ ಇದು ಗಂಟೆ ಹೊಡೆದು ಬಡ್ದಾಕ್ರೆ ಇವರಿಗೆ ಅನ್ನ ಸಿಗ್ತೈತಿ. ಅದ್ರಾಗ ಎಲ್ಲ ಬುದ್ಧನ ದೇವಾಲಯಗಳಕ್ಕೆಲ್ಲ ಬಂಡಾರ ಹಚ್ಚಿ ಅವಕ್ಕೆಲ್ಲ ದೇವ್ರುಗಳು ಮಾಡಿಬಿಟ್ರ. ಅವ್ರ ಮನ್ಸಿಗೆ ಬಂದಂಗೆ ಒಂದೊಂದು 84,000 ದೇವಾಲಯಗಳನ್ನ ಭಂಡಾರ ಹಚ್ಚಿ ಅವಕ್ಕೆ ದೇವ್ರು ಮಾಡ್ಯಾರ. ಕುಂಕುಮ ಹಚ್ಚಾರ, ಭಂಡಾರ ಹಚ್ಚಾರ, ಸೀರೆ ಉಡಿಸ್ತಾರೋ, ಶಾಲು ಒಗಿಸ್ತಾರ, ಬುದ್ಧ ವಿಹಾರಗಳನ್ನ ಇವರು ದೇವಾಲಯಗಳನ್ನ ಮಾಡ್ಕೊಂಡು ಅಲ್ಲಿ ಹೊಟ್ಟೆ ತುಂಬಿಸ್ಕೊಲತ್ತಾರ.
ಬುದ್ಧ ವಿಹಾರಗಳನ್ನ
ಈಗ ಜನ ಜಾಗೃತ ಆಗ್ಲತ್ತೈತಿ. ಈಗ ಮಹಾಬೋಧಿ ಮುಕ್ತಿ ಆಂದೋಲನ, ಇನ್ನೊಂದು ಇನ್ನೊಂದು ಮತ್ತೊಂದು, ಹಿಂಗೆ ಜನ ಜಾಗೃತಿ ಆಗ್ಲತ್ತೈತಿ. ಯಾವಾಗ ಈ ದೇಶದ ಮೂಲ ನಿವಾಸಿಗಳು ಏನದಾರಲ್ಲ, ಈ 3% ಜನರನ್ನು ಹೊರತುಪಡಿಸಿ 97% ಈ ದೇಶದ ಮೂಲ ನಿವಾಸಿಗಳು ಏನದಾರಲ್ಲ, ಇವರು ಜಾಗೃತರಾಗಿ ಮತ್ತು ಇವ್ರ ಮನ್ಯಾಗಿರುವಂಥ ಏನು ಕೊಡ್ಲಿ, ಕುರುಪಿ, ಕುಡ್ಗೋಲ, ಮಚ್ಚ ಇವೇನೇ ನಮ್ಮೆಲ್ಲ ಕಬ್ಬು ಗಿಬ್ಬು ಕಡಿಲಕ್ಕೆಲ್ಲ ಹೆಣ್ಮಕ್ಳು ಯೂಸ್ ಮಾಡ್ತಿರ್ತಾರೆ. ಅವು ಇವು ಕೈಗೆ ಎತ್ಕೊಂಡಿವಿ ಅಂದ್ರೆ ಇವು ಯಾವ ಬದುಕಲ್ಲ. ಸುಮ್ಮನೆ ಎಲ್ಲರೇ ಚೀಫ್ ಜಸ್ಟಿಸ್ ಮೇಲೆ ಸುಪ್ರೀಂ ಕೋರ್ಟಿಂದು ಚಪ್ಪಲಿ ಎಸೆಯೋದಾಗಲಿ, ಇವು ಮನಸ್ಥಿತಿ ಏನಾಗ್ಯಾವಪ್ಪ ಅಂತಂದ್ರೆ ಇವಕ್ಕೆ ಬೆಕ್ಕಿಗೆ ನೋಡ್ಯಾವ ಇಲಿಗಳು. ಬೆಕ್ಕಿಗೆ ನೋಡಿ ಗುರ್ರ ಗಾರ ಗುರ್ ಗುರ್ ಚಿರ್ಯಾಡಾಗತ್ತೆ ಸಿಕ್ಕಾಪಟ್ಟೆ ಅವು. ಯಾಕಂದ್ರೆ ಬೆಕ್ಕ ಇಲಿಗೆ ತಿತ್ತದ ಅಂತೇಳಿ. ಈಗ ಇವ್ರು ಏನು ಮಾಡ್ಯಾರ, ನಾವು ಗುರು ಗುರು ಅಂದ್ರೆ ಬೆಕ್ಕ ಅನ್ಸ್ತತಿ ತಿಳ್ಕೊತದ, ಆದ್ರೆ ಎಂದ ತಿತ್ತದ ಹೇಳಕ್ ಬರಲ್ಲ, ಅದಕ್ಕೆ ಹಸುವಾಗಿಲ್ಲ ಗಪ್ ಕೂತದ. ಅದನ್ನು ತಿಳ್ಕೊಲಿ ಇವರು BJPಯವರು, RSSದವರು. ಮತ್ತು ಹಂಗೆ ಏನ್ರಿ ತಾಕತ್ತಿತ್ತಂದ್ರೆ ಏನು ಪೆನ್ನಿಲ್ಲೇ ಬರ್ತಾರೋ, ಏನು ಗನ್ನಿಲ್ಲೇ ಬರ್ತಾರೋ, ಏನು ತಲ್ವಾರ್ಲೇ ಬರ್ತಾರೋ, ಏನು ವೈಚಾರಿಕವಾಗಿ ಏನು ಅವ್ರು ನಮ್ಮ ಜೊತೆಲೇ ಚರ್ಚೆಗೆ ಬರ್ತಾರೋ, ಎಲ್ಲದಕ್ಕೂ ತಯಾರಿದ್ದೆವು.
ವಿದ್ಯಾಧರ್ ಕಾಂಬ್ಳೆ ಅವರು ಹೇಳೋ ಪ್ರಕಾರ ಅವರು ಸಂವಿಧಾನಬದ್ಧವಾಗಿ ಬಂದರು ಅಷ್ಟೇ, ಇತಿಹಾಸದಲ್ಲಿ ಏನು ನಮ್ಮ ಪೂರ್ವಜರು 500 ಜನ ಮಹಾರ್ ಸೈನಿಕರು ತಲ್ವಾರ್ಗಳನ್ನ ಹಿಡಿದು 28,000 ಪೇಶ್ವೆ ಸೈನಿಕರನ್ನ ಹೊಡೆದ್ರೆ ಒಬ್ಬರಿಗೆ 56 ಮಂದಿ ಬಂದಿದ್ರು, ಅದಕ್ಕೂ ನಾವು ತಯಾರಿದೀವಿ ಅಂತೇಳಿ. ಈಗ ಕೊನೆಯದಾಗಿ ಕೇಳುವಂಥದ್ದು ಏನಂದ್ರೆ ಸರ, ಇಂತಹ ಒಂದು ಪರಿಸ್ಥಿತಿಯಲ್ಲೂ ಭಾರತ ದೇಶದ ಸಂವಿಧಾನವನ್ನು ಬದಲು ಮಾಡ್ತೀವಿ ಅಂದರು, ಚೀಫ್ ಜಸ್ಟಿಸ್ ಆಗಿರ್ತಕ್ಕಂಥವ್ರಿಗೆ ಚಪ್ಪಲಿ ಎಸೆಯುವಂಥ ಕೆಲಸ ಮಾಡಿದ್ರು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆಯನ್ನು ಈ ರೀತಿ ತುಚ್ಛವಾಗಿ ಕಾಣುವಂಥ ಸಂದರ್ಭದಲ್ಲಿಯೂ ಕೂಡ ಕೆಲವೊಂದಿಷ್ಟು ದಲಿತ ಮನೋವಾದಿಗಳೇ RSSನ ಚಡ್ಡಿ ತೆಗೆದು ಪ್ಯಾಂಟ್ ಹಾಕೊಂಡು ಇವತ್ತು ಅಡ್ಡಾಡ್ತಾ ಇದ್ದಾರೆ. RSSನ 100ನೇ ವರ್ಷದಲ್ಲಿ ಗಣವೇಶಧಾರಿಗಳಾಗಿದ್ದಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇವು ಬೇಸಡ್ ಖೂನಿನ ಅದಾವ, ಅಂದ್ರೆ ಮಿಕ್ಸ್ಡ್ ಬ್ಲಡ್ ಆ ಥರದ್ದು. ಅದು ಕಲ್ಮಶ ಆಗಿ ಕೂಡಿರ್ತದಲ್ಲ, ಇದು ಪ್ಯೂರ್ ಅಂಬೇಡ್ಕರೈಸ್ನೂ ಅಲ್ಲ, ಈ ಕಡೆ ಬಸವವಾದಿಗಳನ್ನು ಅಲ್ಲ, ಬುದ್ಧನ ತತ್ವಗಳನ್ನು ಅನುಸರಿಸೋರಲ್ಲ. ಇವು ಮಿಕ್ಸ್ಡ್ ಅದಾವ. ಇವು ಅವು ದಲಿತನೂ ಅಲ್ಲ, ಈ ಕಡೆ ಏನಂತಾರಲ್ಲ, ಈ ಕಡೆ ಗಂಡಸನೂ ಅಲ್ಲ, ಈ ಕಡೆ ಹೆಂಗಸನೂ ಅಲ್ಲ, ಆ ಟೈಪ್ ಅದಾವ. ಅವಕ್ರ ಬಗ್ಗೆ ಕೇರ್ ಮಾಡಲ್ಲ. ಇವು ಎಂತಿಂಥ ಕುತಂತ್ರಗಳಿಗೆ ನಾವು ಬ್ರಾಹ್ಮಣ್ಯದ ಮೇಲೆ ಮೊದಲು ಪ್ರಹಾರ ಮಾಡಿದವರು ಬುದ್ಧ, ನಂತರ ಕಬೀರರು, ಸಾಮ್ರಾಟ್ ಅಶೋಕರು, ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜ್, ಇವರೆಲ್ಲ ಬ್ರಾಹ್ಮಣ್ಯದ ಮೇಲೆ ಪ್ರಹಾರ ಮಾಡ್ಯಾರ. ಬ್ರಾಹ್ಮಣ್ಯ ಅನ್ನೋದು ಅದು ವ್ಯಕ್ತಿ ಅಲ್ಲ, ನಾವು ಯಾವುದೇ ವ್ಯಕ್ತಿಗೆ ನಾವು ವಿರೋಧ ಮಾಡಲ್ಲ. ಅದು ಬ್ರಾಹ್ಮಣ್ಯ ಅನ್ನೋದು ಏನದಲ್ಲ ವಿಚಾರ, ಅದು ವಿಚಾರಕ್ಕೆ ವಿಚಾರದ ಮೇಲೆ ಪ್ರಹಾರ ಮಾಡೋದು. ಈಗ ನಾವು ಎಲ್ಲರೂ ನಾನು ನಾಲ್ಕು ಮಂದಿಗೆ ಜೀವ ಹೊಡೆದೇವು ಅಂದ್ರೆ ಅದನ್ನು ವಿಚಾರ ಬದಲಾವಣೆ ಆಗಲ್ಲ. ಅದು ವಿಚಾರ ಇನ್ನೂ ಹೆಚ್ಚಿಗೆ ಹಾಕೋತ ಹೋಗ್ತದೆ. ವಿಚಾರಕ್ಕೆ ವಿಚಾರದಿಂದ ಹೊಡಿಬೇಕಾಗ್ಯದ. ಆ ಲೆಕ್ಕನಾಗ ಬಾಬಾ ಸಾಹೇಬ್ರು ನಮ್ಗೆ ಏನು ಹೇಳ್ಯಾರ ಆ ಲೆಕ್ಕಿಗೆ ನಾವು ನಡಿತೀವಿ. ಅದ್ರ ಮಿಕ್ತು ಅಂದ್ರೆ ಬುದ್ಧನೂ ಆತೀವು, ಇಲ್ಲಿಲ್ಲಪ್ಪ ಅಂತಂದ್ರೆ ಕೋರೆಗಾಂವದ ಭೀಮಾ ಸೈನಿಕರು ಆತೀವಿ, ಎಲ್ಲ ಕತೆ.
ಆತ್ಮೀಯರೇ, ನಾನು ಈಗ ವಿಜಯಪುರದಲ್ಲಿದ್ದೀನಿ. ಏನು ಭಾರತ ದೇಶದಲ್ಲಿ ಒಂದು ಎರಡು ಮೂರು ಘಟನೆಗಳು ನಡೀತಾವ. ಮೊದಲನೇನಂದ್ರೆ ನಮ್ಮ ಭಾರತ ದೇಶದ ಸುಪ್ರೀಂ ಕೋರ್ಟ್ನ CJ ಆಗಿರ್ತಕ್ಕಂಥ ಗವಾಯಿ ಅವ್ರ ಮೇಲೇನು ಬೂಟ ಎಸೆಯುವಂಥ ಒಂದು ಪ್ರಯತ್ನ ನಡೀತೈತಿ. ಅದಾದ ನಂತರ ನಮ್ಮ ಕರ್ನಾಟಕ ಸರ್ಕಾರದ IT BT ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಈ ಏನು RSS ಅಂತಕ್ಕಂಥ ಒಂದು ಸಂಘಟನೆ ಐತಿ, ಇದನ್ನು ಈ ಸರ್ಕಾರಿ ಮತ್ತು ಅನುದಾನಿತ ಸರ್ಕಾರಿ ಶಾಲೆಗಳಲ್ಲಿ ಏನು ಪ್ರತಿನಿತ್ಯ ಬೆಳಗ್ಗೆ ಅಲ್ಲೇನೋ ಒಂದು ಅವರು ಪರೇಡು ಮತ್ತೇನೋ ಒಂದು ಕಾರ್ಯವೈಖರಿ ಮಾಡ್ತಾರೆ, ಅದನ್ನು ನಿಲ್ಲಿಸಬೇಕನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಎರಡೂ ಘಟನೆಗಳ ಕುರಿತು ಈಗಾಗಲೇ BJP ಅನೇಕ ರೀತಿಯ ಹೇಳಿಕೆಗಳನ್ನು, RSSನ ನಾಯಕರುಗಳು ಅನೇಕ ರೀತಿಯ ಹೇಳಿಕೆಗಳನ್ನು ಕೊಟ್ಟು ಒಂದು ರೀತಿ ಪ್ರಿಯಾಂಕ್ ಖರ್ಗೆ ಅವರ ಮನಸ್ಥಿತಿನ ಒಂದು ರೀತಿ ಕುಗ್ಗೋ ಥರ ಮಾಡ್ತಾ ಇದ್ದಾರೆ. ಆದರೆ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ತಮ್ಮ ಒಂದು FB ಖಾತೆಯಲ್ಲಿ ಬರ್ತಾರೆ, ಇಂತಹ ಏನು ನೀವು ನನಗೆ ಬೇರೆ ಬೇರೆ ರೀತಿಯ ಫೋನ್ಗಳನ್ನ ಮಾಡ್ತಾ ಇದ್ದೀರಿ, ಬೆದರಿಕೆ ಹಾಕ್ತಾ ಇದ್ದೀರಿ, ನಮ್ಮ ಮನೆಯವ್ರ ಮೇಲೆ ನಿಂದನೆ ಮಾಡ್ತಾ ಇದ್ದೀರಿ, ಇದೆಲ್ಲದಕ್ಕೂ ನಾನು ಜಗ್ಗೋದಿಲ್ಲ, ಹೋಗೋದಿಲ್ಲ. ಎಂತಿಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬಿಟ್ಟಿಲ್ಲ, ಮತ್ತು ನಾನು ಯಾವ ಲೆಕ್ಕ ನಿಮಗೆಲ್ಲ ನಾನು ಹೆದರೋದಿಲ್ಲ, ನನ್ನ ಹೇಳಿಕೆಗೆ ನಾನು ಬದ್ಧವಾಗಿರ್ತೀನಿ ಅಂತ ಹೇಳ್ತಾರೆ. ಈಗ ನಮ್ಮ DVPಯ ಸಂಸ್ಥಾಪಕರು, ವಿದ್ಯಾರ್ಥಿಗಳ ಒಬ್ಬ ನಾಯಕರು, ನಮ್ಮ ಏನು ಬಹುಜನ ಸಮಾಜದ ಚಿಂತಕರಾಗಿರ್ತಕ್ಕಂಥ ಶ್ರೀಯುತ ಶ್ರೀನಾಥ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ನಾಳೆ ಏನು ವಿಜಯಪುರ ಬಂದ್ ಕರೆ ಕೊಟ್ಟಿದ್ದಾರೆ. ಅದರ ಉದ್ದೇಶ ಏನು ಮತ್ತು ರಾಜ್ಯಕ್ಕೆ ಅವ್ರು ಏನು ಸಂದೇಶ ಕೊಡ್ತಾರೆ ಕೇಳೋಣ ಬರ್ರಿ ಅವ್ರನ್ನ. ಸರ್ ಹೇಳಿ ಸರ್.
ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಹಲವಾರು ಘಟನೆಗಳು ನಡೀತಾ ಇದ್ದಾವೆ. ಅದನ್ನು ನಾವು ಏನಂತ ಇದನ್ನೇ ಹೇಳ್ತೀವಪ್ಪ ಅಂತಂದರೆ, ಒಂದು ಕ್ರಾಂತಿ ಮತ್ತು ಪ್ರತಿಕ್ರಾಂತಿ. ನಾವು ಬುದ್ಧನ ಕಾಲದಿಂದ ನೋಡ್ತಾ ಇದ್ದೀವಿ, ಬಾಬಾ ಸಾಹೇಬರ ಕಾಲದಿಂದ ನೋಡ್ತಾ ಇದ್ದೇವೆ. ಇವು ಪ್ರತಿ ಒಂದು ಕ್ರಾಂತಿಗೂ ಪ್ರತಿಕ್ರಾಂತಿ ಮಾಡ್ತಕ್ಕಂಥ, ಷಡ್ಯಂತ್ರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಈ ಬ್ರಾಹ್ಮಣ್ಯ ಮಾಡ್ತಾ ಬರ್ತಾ ಇದೆ. ಅದಕ್ಕೆ ಬ್ರಾಹ್ಮಣ್ಯಕ್ಕೆ ಪೋಷಿಸುವಂಥ ಸಂಸ್ಥೆ ಆಗಿರ್ತಕ್ಕಂಥ RSS ಅಂತಕ್ಕಂಥ ಈ ಸಂಸ್ಥೆ ನಿರಂತರವಾಗಿ ದೇಶದಲ್ಲಿ ಕೋಮುಗಲಭೆಯನ್ನು ಹರಡಿಸೋದು, ಅರಾಜಕತೆಯನ್ನು ಸೃಷ್ಟಿ ಮಾಡೋದು, ಈ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತು.
ಮಹಾತ್ಮ ಗಾಂಧಿಯವರನ್ನು ಕೊಂದಿರ್ತಕ್ಕಂಥವ್ರನ್ನ ಈ ದೇಶದ ಮಹಾತ್ಮರು ಅಂತಕ್ಕಂಥ ಹೇಳಿಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಒಂದು ಸಂಘಟನೆ. ಇದು ಯಾವ ರೀತಿ ದೇಶ ಪ್ರೇಮ ಸಂಘಟನೆ ಆಗ್ತದೆ? ದೇಶ ಪ್ರೇಮ ಅಂದರೆ ಅಲ್ಲಿ ರಾಷ್ಟ್ರಧ್ವಜ ಇರಬೇಕು, ರಾಷ್ಟ್ರಧ್ವಜ ಇಲ್ಲ. ಆಮೇಲೆ ದೇಶ ಪ್ರೇಮಪ್ಪ ಅಂತಂದರೆ ದೇಶದ ಬಗ್ಗೆ, ದೇಶ ರಾಷ್ಟ್ರಗೀತೆ ಬಗ್ಗೆ ಹೇಳಬೇಕು, ರಾಷ್ಟ್ರಗೀತೆ ಹಾಡೋದಿಲ್ಲ. ಯಾವ ರೀತಿಯ ದೇಶ ಪ್ರೇಮ ಇದು? ಯಾವ ಸಂಘಟನೆ ಇದು? ಯಾಕೆ ಭಾರತದಲ್ಲಿ ಇದು ಕೆಲಸ ಮಾಡ್ತಾ ಇದೆ? ಇದರ ಉದ್ದೇಶ ಆದರೆ ಏನು ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಜಾಹೀರಾಗಿದೆ. ಆ ಕಾರಣಕ್ಕಾಗಿ ಪ್ರಿಯಾಂಕ ಖರ್ಗೆ ಸಾಹೇಬರು ಹೇಳಿರ್ತಕ್ಕಂಥ ಮಾತು ಭಾಳ ಅತ್ಯಂತ ಈ ಸಂದರ್ಭದ ವಸ್ತುಸ್ಥಿತಿ ಅದು. ಯಾಕೆ ಈ ಸಂದರ್ಭಕ್ಕೆ ಅದು ಬೇಕಾಗಿತ್ತಪ್ಪ ಅಂತಂದರೆ, ಎಲ್ಲರೂ ಸುಮ್ಮನೆ ಕುಳಿತಾಗ ಈಗೇನಪ್ಪ ಅಂದರೆ ಈಗ ಹಲವಾರು ಸಂಘಟನೆಗಳಿದ್ದಾವೆ. RSS ಸಂಘ ಸಂಘಟನೆಗಳಿಗೆ ನಾವು ಬೈದು ಉಪಯೋಗ ಇಲ್ಲ. ಅವರ ತಂದೆಯನ್ನೇ ಹಿಡಿದ್ರೆ ನಾವು ಮಕ್ಕಳಿಗೆ ಸರಿದಾರಿ ಬರ್ತಾರೆ ಅಂತಕ್ಕಂಥ ಕಾರಣಕ್ಕಾಗಿ ಖರ್ಗೆ ಸಾಹೇಬರು ಅವರ ಅಪ್ಪನನ್ನು ಹಿಡಿದಿದ್ದಾರೆ. ಅವರೆಲ್ಲರಿಗೂ ಮಕ್ಕಳಿಗೆ ಬುದ್ಧಿ ಕಲಿಸಬೇಕಾಗಿರ್ತಕ್ಕಂಥ ತಂದೆ, ಅವ್ರು ಯಾರು ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಹಿಂದೂ ಧರ್ಮ ಗುತ್ತಿಗೆ ಹಿಡಿದಿರ್ತಕ್ಕಂಥ RSS, ಜಾತಿ ಧರ್ಮಗಳನ್ನು ಗುತ್ತಿಗೆ ಹಿಡಿದಿರ್ತಕ್ಕಂಥ RSS, ಅಲ್ಲಿ ಸರಿ ಮಾಡಬೇಕಾಗಿರ್ತಕ್ಕಂಥದ್ದು RSS, ಅಲ್ಲಿ ಹಲಕಟಗಿರಿಗಳನ್ನು ಅಲ್ಲಿ ಸರಿ ಮಾಡಬೇಕಾಗಿರ್ತಕ್ಕಂಥದ್ದು RSS, ಅವು ಎಲ್ಲವನ್ನೂ ಮಾಡದೇ ಇರತಕ್ಕಂಥ RSSಗೆ ನೇರವಾಗಿ ಅದನ್ನು ಕೇಳಿದ್ರೆ ಸರಿ ದಾರಿ ಬರ್ತಾರೆ ಅನ್ನೋ ಕಾರಣಕ್ಕಾಗಿ ಖರ್ಗೆ ಸಾಹೇಬರು ಮಾಡಿರ್ತಕ್ಕಂಥದ್ದು ಭಾಳ ಸರಿಯಾಗಿದೆ. ಆ ಖರ್ಗೆ ಸಾಹೇಬರಿಗೆ ನಾವು ಬೆಂಬಲಿಸ್ತೇ ಇರ್ತೇವೆ ಮತ್ತು we stand with Kharge ಸಾಹೇಬರು ಅಂತಕ್ಕಂಥದ್ದನ್ನು ಒಂದು ಅಭಿಯಾನನೇ ಪ್ರಾರಂಭ ಮಾಡ್ತೇವೆ. ಖರ್ಗೆ ಸಾಹೇಬರು ಈ ಸಂದರ್ಭದ ಅತ್ಯಂತ ಮೇಧಾವಿ, ಅತ್ಯಂತ ಓದಿಕೊಂಡಿರ್ತಕ್ಕಂಥವ್ರು, ಅತ್ಯಂತ ಏನಪ್ಪಾ ಅಂತಂದರೆ ಹೆಡಾನಾಗಿ ತೆಗೆದುಕೊಂಡು RSS ಹೆಡಾನಾಗಿ ತೆಗೆದುಕೊಂಡು ಒಂದು ಯುದ್ಧವನ್ನು ಸಾರಿದ್ದಾರೆ. ಆ ಯುದ್ಧಕ್ಕೆ ನಾವೆಲ್ಲರೂ ಜೊತೆಯಲ್ಲಿರ್ತೇವೆ. ಭೀಮಾ ಕೋರೆಗಾಂವ್ ಯುದ್ಧ ಮಾಡಿ ಗೊತ್ತಿದೆ, ಈ ಭಾರತ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟು ಗೊತ್ತಿದೆ, ಮತ್ತು ರಾಮಾಯಣ ಮಹಾಭಾರತನೂ ಕೂಡ ಅವ್ರಿಗೆ ಕೊಟ್ಟು ಗೊತ್ತಿದೆ. ಎಲ್ಲವೂ ಗೊತ್ತಿರತಕ್ಕಂಥ ಈ ಸಮುದಾಯಗಳು ಮುಂದಿನ ದಿನಮಾನದಲ್ಲಿ ಆಗಬಹುದಾಗಿರ್ತಕ್ಕಂಥ ಎಲ್ಲ ಬದಲಾವಣೆಗಳು ಏನಾಗ್ತವೆ ಅನ್ನೋದು ಗೊತ್ತಿದೆ. ಆ ಕಾರಣಕ್ಕಾಗಿ ನಾವು ಮಾತಾಡ್ತಾ ಇದ್ದೇವೆ. ಈ ದೇಶದಲ್ಲಿ ನೀವೇನೋ ಅರಾಜಕತೆ ಸೃಷ್ಟಿ ಮಾಡ್ಲಿಕ್ಕೆ ಹೊರಟ್ರೆ, ನಮ್ಮ ಪೂರ್ವಿಕರು ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ಸುಂದರ ಭಾರತವನ್ನು ನೀವೇನಾದರೂ ಕೆಡಿಸ್ಲಿಕ್ಕೆ ಹೊಂಟ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ಲಿಕ್ಕೆ ಹೊರಟ್ರೆ ಖಂಡಿತವಾಗ್ಲೂ ನಾನು ಸುಮ್ಮನಿರಲ್ಲ. ಒಬ್ಬರು ಖರ್ಗೆ ಸಾಹೇಬ್ರಲ್ಲ, ಅವ್ರು ಮಾತನಾಡ್ತಾ ಇದ್ದಾರೆ, ಅವರಿಂದ ಲಕ್ಷಾಂತರ ಜನರಿದ್ದೀವಿ, ಎಚ್ಚರವಾಗಿರಿ. ಅವ್ರು ಮಾತಾಡ್ತಾ ಇದ್ದಾರೆ, ನಾವು ಕೇಳ್ತಾ ಇದ್ದೀವಿ. ಒಂದು ವೇಳೆ ನಮ್ಮನ್ನೇನಾದರೂ ಮಾತಾಡ್ಲಿಕ್ಕೆ ಬಿಟ್ಟರೆ ಲಕ್ಷಾಂತರ ಖರ್ಗೆ ಸಾಹೇಬರು ಮಾತಾಡ್ತಾರೆ ಈ ರಾಜ್ಯದಲ್ಲಿ. ಆ ಸಂದರ್ಭದಲ್ಲಿ ನಿಮ್ಗೆ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ದೇಶದಲ್ಲಿ RSS ಮಾಡಿರ್ತಕ್ಕಂಥ ಅನಾಹುತಗಳಿಗೆ ಇಂದು ಕೊನೆ ಆಗಬೇಕು. RSS ಏನಪ್ಪ ಅಂತಂದ್ರೆ ತಪ್ಪುಗಳನ್ನು ಒಪ್ಕೋಬೇಕು, ನಾನು ಮಾಡಿಲ್ಲ ಅಂತಕ್ಕಂಥ ಮೊಂಡತನ ಇರಬಾರ್ದು. ಸುಳ್ಳಿನ ಫ್ಯಾಕ್ಟ್ರಿಗಳ ಮೂಲಕ ಸುಳ್ಳನ್ನು ಜನರ ಮಧ್ಯೆ ಬಿತ್ತಿದ್ದೀರಲ್ಲ, ಅದನ್ನು ನೀವು ಬಿಡಬೇಕು. ಸುಳ್ಳು ಹೇಳಿದ್ರೆ ನಾವು ಬಿಡಲ್ಲ. ಯಾಕಂದ್ರೆ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ ಭೀಮರ ಮಕ್ಕಳಿದ್ದೀವಿ, ನಮಗೆ ಸತ್ಯ ಗೊತ್ತಿದೆ. ನೀವು ಎಷ್ಟು ಸುಳ್ಳು ಹೇಳಿದ್ರು ಕೂಡ ನಾವು ಕೇಳಕ್ಕೆ ರೆಡಿ ಇಲ್ಲ. ನಾವು ಸತ್ಯವನ್ನೇ ಪ್ರತಿಪಾದನೆ ಮಾಡ್ತೇವೆ. ಸತ್ಯದ ಪ್ರತಿಪಾದನೆಗಾಗಿ ಖರ್ಗೆ ಸಾಹೇಬರು ಮಾತಾಡ್ತಾ ಇರೋದು. ಅದಕ್ಕಾಗಿ ನಾವು ಇಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಎಚ್ಚರವಾಗಿ ನೀವು ಸುಮ್ಮನೆ ಮುಚ್ಕೊಂಡು ಸುಮ್ಮನೆ ಕೂತ್ರಿ ಒಳ್ಳೇದಾಯಿತು. ಒಂದು ವೇಳೆ ಏನಾದರೂ ಖರ್ಗೆ ಸಾಹೇಬರಿಗೆ ಪದೇ ಪದೇ ಕೆಣಕಿದ್ರೆ ಲಕ್ಷಾಂತರ ಜನ ಖರ್ಗೆ ಸಾಹೇಬರ ಬೆಂಬಲಿಗರು ಖರ್ಗೆ ಸಾಹೇಬರಾಗಿ ನಿಲ್ತೀವಿ, ಪ್ರಿಯಾಂಕ ಖರ್ಗೆಯಾಗಿ ನಿಲ್ತೀವಿ. ಆವಾಗ ನೀವು ನಿಲ್ಲಕ್ಕಾಗಲ್ಲ. ಪ್ರತಿ ಓಣಿ, ಕೇರಿ, ಗಲ್ಲಿ, ಊರುಗಳಲ್ಲಿ ಕೂಡ ಖರ್ಗೆ ಸಾಹೇಬರಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಅವರ ಆಜ್ಞೆ ಬೇಕಾಗಿದೆ. ಒಂದು ಏನಾದರೂ ಅವರು ಆಯಿತು ನೀವು ಕೂಡ ಮಾತಾಡ್ಬೋದು ಅಂತ ಒಂದು ಮಾತು ಹೇಳಿದ್ರೆ ನೀವು ಯಾರು ಉಳಿಯೋಕ್ಕಾಗಲ್ಲ. ಅದಕ್ಕಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೂಡಲೇ ನೀವೇನಪ್ಪ ಜಾಗೃತರಾಗ್ರಿ, ಹಿಂದೆ ಸರೀರಿ, ಈ ಎಲ್ಲ ಹಲಕಡಿಗಿರಿಯಿಂದ ಹಿಂದೆ ಸರೀರಿ ಅಂತಕ್ಕಂಥ ಒಂದು ಎಚ್ಚರಿಕೆ ನಿಮ್ಗೆ ಕೊಡ್ತಾ ಇದ್ದೇವೆ. ಅದೇ ರೀತಿ ಆ ಕಾರಣಕ್ಕಾಗಿ ನಮ್ಮ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಏನಪ್ಪ ಅಂದ್ರೆ ಸೂ ಎಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಯಾವ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಫುಲೆ ಮೇಲೆ ನೀವು ಚಪ್ಪಲಿಯನ್ನು ಎಸೆದಿರೋ, ಹೆಂಡಿಯನ್ನು ಎಸೆದಿರೋ, ಅದೇ ಸಂಸ್ಕೃತಿಯ ಅದೇ ವಂಶಸ್ಥರು ನೀವು ಎಲ್ಲರೂ ಕೂಡ ಸೂ ಎಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ನಾವು ಖಂಡಿಸ್ತೇವೆ. ಜ್ಯೋತಿಬಾ ಫುಲೆ ಕಟ್ಟಿರ್ತಕ್ಕಂಥ ಚಳುವಳಿಯ ವಾರಸುದಾರ ನಾವು, ಅದೇ ಚಳುವಳಿಯನ್ನು ಮುಂದೆ ನಡೆಸ್ತಾ ಇದ್ದೇವೆ. ಸಾವಿತ್ರಿಬಾ ಫುಲೆ, ಜ್ಯೋತಿಬಾ ಫುಲೆ, ಮಹಾತ್ಮರು ಎಲ್ಲರೂ ಕಟ್ಟಿಕೊಟ್ಟಿರ್ತಕ್ಕಂಥ ಚಳುವಳಿಯನ್ನು ಮುಂದೆ ನಡೆಸ್ತಾ ಇದ್ದೇವೆ. ಬಸವಣ್ಣನ ಚಳುವಳಿಯನ್ನು ಮುಂದೆ ನಡೆಸ್ತಾ ಇದ್ದೇವೆ. ನಮಗೆಲ್ಲರ ಚಳುವಳಿಗಳು ಮಾದರಿ. ನಮಗೆ ಮಾದರಿಯಪ್ಪ ಅಂತಂದರೆ ನಮ್ಮ ಪೂರ್ವಿಕರೇ ನಮ್ಮ ಮಾದರಿ. ಆ ಕಾರಣಕ್ಕಾಗಿ ನಮ್ಮ ಮಾದರಿಗಳಿಗೆ ಏನಾದರೂ ಧಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಿಮ್ಮ ಸುಳ್ಳಿನ ಕೋಟೆ ನಿಲ್ಲೋದಿಲ್ಲ. ಯಾವ ಜ್ಯೋತಿಬಾ ಫುಲೆಗೆ ಅವಮಾನಿಸಿದ್ದೀರಿ, ಸಾವಿತ್ರಿಬಾ ಫುಲೆಗೆ ಅವಮಾನಿಸಿದ್ದೀರಿ, ಅಂಬೇಡ್ಕರ್ ಅವ್ರಿಗೆ ಅವಮಾನಿಸಿದ್ದೀರಿ, ಈ ದೇಶದ ಎಲ್ಲ ಮಹಾತ್ಮರನ್ನು ಅವಮಾನಿಸಿದ್ದೀರಿ. ಈಗ ಅವರ ಮೊಮ್ಮಗನಾಗಿ ಬಂದು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾಗಿ ಕೂತಾಗ ಅದನ್ನು ಕೂಡ ಸಹಿಸ್ಕೊಳ್ಳೋಕ್ಕಾಗದೆ ಅದನ್ನು ಕೂಡ ಅವಮಾನಿಸ್ತಾ ಇದ್ದೀರಿ. ಸುಳ್ಳಿನ ಕತೆಗಳನ್ನು ಕಟ್ತಾ ಇದ್ದೀರಿ. ಸುಳ್ಳಿನ ಕತೆಗಳನ್ನು ಬಿಡಿ, ವಾಸ್ತವ ಜೊತೆಯಲ್ಲಿ ಬನ್ನಿ. ಈ ದೇಶದಲ್ಲಿ ನಡೆದದ್ದೇ ಬ್ರಾಹ್ಮಣ್ಯ ಮತ್ತು ಬೌದ್ಧತ್ವಕ್ಕೆ ನಡೆದಿರ್ತಕ್ಕಂಥ ಯುದ್ಧ. ಬೌದ್ಧರನ್ನು ಎಲ್ಲಿ ಕೂತರೂ ಕೂಡ ನೀವು ಸಹಿಸ್ಕೊಳ್ಳೋಕ್ಕಾಗಲ್ಲ, ಬೌದ್ಧ ಧರ್ಮವನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ, ಅದು ನಮಗೆಲ್ಲ ಗೊತ್ತಿದೆ. ಆದರೂ ಕೂಡ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಎಚ್ಚರಿಕೆಯನ್ನು ನೀವು ತಿಳ್ಕೊಂಡು ಸುಮ್ಮನೆ ಇದ್ದರೆ ಒಳ್ಳೆಯದು. ಒಂದು ವೇಳೆ ಇಲ್ಲದೇ ಇದ್ದರೆ ನಿಮ್ಮನ್ನು ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾವು ಹೇಳ್ತೇವೆ.
ಖಂಡಿತವಾಗಲೂ ರಾಜ್ಯಾದ್ಯಂತ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆಯನ್ನ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ರೆ, ಅವರ ಬೆಂಬಲಿಗರಾಗಿರ್ತಕ್ಕಂಥ ಅಸ್ಪೃಶ್ಯ ದಲಿತ ಬಹುಜನ ನಾಯಕರು ಎಲ್ಲ ರಾಜ್ಯದ ವಿವಿಧ ಕಡೆಗಳಲ್ಲಿ ಟೀಕೆ ಮಾಡ್ತಾ ಇದ್ದಾರೆ. ಇಲ್ಲಿ ಶ್ರೀನಾಥ್ ಪೂಜಾರಿ ಅವರು ಹೇಳುವ ಹಾಗೆ ಏನಾದರೂ ಪ್ರಿಯಾಂಕ್ ಖರ್ಗೆ ಅವರು ಅಹಿಂಸೆ ಮಾರ್ಗವನ್ನು ಬಿಟ್ಟು ಹಿಂಸೆಯ ಮಾರ್ಗಕ್ಕೆ ಸೂಚನೆ ಕೊಟ್ಟರೆ, ಹೋರಾಟದ ಮಾರ್ಗಕ್ಕೆ ಸೂಚನೆ ಕೊಟ್ಟರೆ ಖಂಡಿತವಾಗಲೂ ದೇಶಾದ್ಯಂತ ರಾಜ್ಯಾದ್ಯಂತ ಅಸ್ಪೃಶ್ಯರು ರೊಚ್ಚಿಗೆದ್ದು ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದಾರೆ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಪ್ರಕರಣ ಯಾವ ತಿರುವು ಪಡೆಯಲಿದೆ ಅಂತ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.